ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ನಮ್ಮ ಸುದ್ದಿ ವಾಹಿನಿಗೆ ಸಾಮಾನ್ಯ ಜನರು ಹಾಗೂ ಸಾಮಾನ್ಯ ಮಹಿಳೆಯರು ತಮ್ಮ ಅನಿಸಿಕೆಗಳನ್ನ ನಮ್ಮ ವಾಹಿನಿಯ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ಭಾರತ ದೇಶಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷದಿಂದ ಪ್ರಧಾನಿ ಯಾರಾಗಬೇಕು ಎಂಬ ಪ್ರಶ್ನೆಗೆ ಜನರು ಉತ್ತರ ಕೊಟ್ಟದ್ದು ಇಲ್ಲಿ ನಾವು ತಿಳಿಯೋಣ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಇವತ್ತು ಸಾಮಾನ್ಯ ಜನಗಳು ಗೋಂದಗೇರಿ ಗೊಲ್ರಟ್ಟಿ ಒಂದು ಹಟ್ಟಿಯಲ್ಲಿ ಇಲ್ಲಿನ ಸಾಮಾನ್ಯ ಜನರು ಇವತ್ತು ಯಾವ ಪಕ್ಷ ಅಧಿಕಾರಕ್ಕೆ ಬಂದರೆ ತಮ್ಮ ಅಭಿವೃದ್ಧಿ ಕೆಲಸಗಳಾಗ್ತವೆ, ಯಾರು ಪ್ರಧಾನಿ ಆಗಬೇಕು ಅನ್ನೋದು ಇವತ್ತು ಆ ಸಾಮಾನ್ಯ ಜನಗಳ ಮೂಲಕ ನಾವು ಇವತ್ತು ತಿಳಿಯೋಣ. ಇವತ್ತು ಚಿತ್ತಪ್ಪರು ಇವ ಈ ದೇಶದ ಪ್ರಧಾನಿ ಯಾರಾಗಬೇಕಂತಂದು ಹೇಳ್ತಾರೆ, ಅವ್ರ ಮೂಲಕನೇ ಕೇಳೋಣ. ನಿಮಗೆ ಈ ಈ ದೇಶದಲ್ಲಿ ಪ್ರಧಾನಿ ಯಾರಾಗಬೇಕಂತ ನೀವು ಇಷ್ಟ?
ಈ ದೇಶ ನರೇಂದ್ರ ಮೋದಿನ ಆಗ್ಬೇಕು. ನರೇಂದ್ರ ಮೋದಿನ.
ಯಾಕೆ ರಾಹುಲ್ ಗಾಂಧಿ ಆಗ್ಬೇಕಂತಿಲ್ವಾ?
ಆ ರಾಹುಲ್ ಗಾಂಧಿ ಏನಾಗ್ತಾನೆ, ಏನಾಗ್ತಾನೆ?
ಹೌದು.
ರಾಹುಲ್ ಗಾಂಧಿ ಕೈಲಿ ಅಂಥ ವ್ಯಕ್ತಿತ್ವ ಇಲ್ಲ ಅವನ ಹತ್ರ. ರಾಜೀವ್ ಗಾಂಧಿ ಕೈಲಿ, ರಾಹುಲ್ ಗಾಂಧಿ ಕೈಲಿ ಅಂತ ವ್ಯಕ್ತಿತ್ವ
ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲ ಯೋಜನೆಗಳನ್ನು ಇವತ್ತು ಜಾರಿ ಮಾಡಿದೆ. ಇವತ್ತು ಸಾಕಷ್ಟು ಜನರಿಗೆ ಐದು ಗ್ಯಾರಂಟಿ ಯೋಜನೆಗಳು ಎಲ್ಲವೂ ಸಕ್ಸಸ್ ಆಗಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಎಲ್ಲಿ ಸಕ್ಸಸ್ ಆಗ್ಯಾವ? ಎಲ್ಲ ಅರ್ಧ ಬರ್ಧ ಕೊಟ್ಟಾರ ಅವರು, ಅರ್ಧ ಬರ್ಧನ ಕೊಟ್ಟಾರ ಅವ್ರು. ಎಲ್ಲಿ ಸಕ್ಸಸ್ ಆಗ್ಯಾವ? ಅರ್ಧ ಬರ್ಧನ ಕೊಟ್ಟಾರ ಅವರು. ಅರ್ಧ ಬರ್ಧ ಕೊಟ್ಟ, ಅರ್ಧ ಬರ್ಧನ ಕೊಟ್ಟು, ಅರ್ಧ ಬರ್ಧ ಕೈ ತಗೊಂತಾರೆ. ಏನು ಕೊಡಕ್ಕಂದ್ರೆ ಅವ್ರ ಕೈಲಿ ಆಗಲ್ಲ. ಈಗ ಮೋ ನರೇಂದ್ರ ಮೋದಿ ಮೂರು ಐದು ಕೆ ಜಿ ಅಕ್ಕಿ ಕೊಡಕತ್ತಾನ. ಈಗ ಎರಡು ಕೆ ಜಿ ಅಕ್ಕಿ ಕಿತ್ಕೊಂಡಾರ ಅವರು, ಮೂರು ಕೆ ಜಿ ಕೊಡ್ತಾರೆ ಅವರು. ಏನು ಕೊಡ್ತಾರೆ ಅವರು? ಏನು ದೇಶ ಅಭಿವೃದ್ಧಿ ಮಾಡ್ಯಾರ ಅವರು? ಏನೂ ಮಾಡಿಲ್ಲ. ಸಿದ್ದರಾಮಯ್ಯ ಏನು ಮಾಡಿಲ್ಲ, ಡಿ ಕೆ ಶಿವಕುಮಾರ್ ಏನು ಮಾಡಿಲ್ಲ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಇವತ್ತು ಗೋಂದಗೇರಿ ತಾಂಡದಲ್ಲಿ ಇವತ್ತು ಸಮೀಕ್ಷೆಯ ಬಗ್ಗೆ ನಾವು ತಿಳಿಯ ತಿಳಿಯೋಣ. ಇಲ್ಲಿ ಯಾರ್ಯಾರು ಯಾವ ಈ ದೇಶಕ್ಕೆ ಯಾವ ಪ್ರಧಾನಿ ಬೇಕಂತಂದು ಇವತ್ತು ಯಜಮಾನರಿದ್ದಾರೆ, ಅವ್ರ ಹತ್ರ ಕೇಳೋಣ. ಸರ್, ತಮ್ಮ ಹೆಸರು ಏನು ಸರ್?
ನಾವೆಲ್ಲ ಮಾತಾಡಬೇಕು.
ಕೀರಾ ನಾಯಕ್ ದಳಪತಿ.
ನಿಮಗೆ ನಿಮಗೆ ಈ ದೇಶಕ್ಕೆ ಯಾರು ಪ್ರಧಾನಿ ಆದ್ರೆ ಚೆನ್ನಾಗಿ?
ಪ್ರಧಾನಿ ಮೋದಿ ಆದರೆ ಚೆನ್ನಾಗಿ ಏನಪ್ಪ ಸೌಕರ್ಯ ನಡೀತತೆ. ಈಗ ಈ ಐಪಾಟರ್ ಮಾಡಿರೋದು ಲೆಕ್ಕ ನೋಡಿದ್ರೆ ದೊಡ್ಡದೈತೆ, ಸಣ್ಣದಿಲ್ಲ. ಬರೀ ಹೆಣ್ಮಕ್ಳೇ ಬೇಕು ಅವರಿಗೆ, ಗಂಡು ಮಕ್ಳು ಬೇಕಾಗಿಲ್ಲ. ಇವತ್ತಿನ ದಿನ ಕುಡಿಯೋಕೆ ನೀರಿಲ್ಲ ದೇಶದಾಗ, ಹಿಂಗಾಗ್ಯದ ಪರಿಸ್ಥಿತಿ.
ಮ್ಯಾಲ್ ಗೆದ್ರಷ್ಟೇ ಮತ್ತೆ ಅವರು.
ಯಾರಿಗೆ ಏನಂದ್ರೂ ಎಲ್ಲ ರಾಜಕೀಯ ಅಷ್ಟೇ, ಯಾವ ರಾಜಕೀಯದವರು ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ. ಏನಪ್ಪ ರೈತರಿಗೆ ಏನಿಲ್ಲ. ಹ್ಞೂ ರೈತರಿಗೆ ಮಾತ್ರ ಏನಿಲ್ಲ.
ದೇಶ ಕಾಪಾಡೋಕೆ ಮೋದಿನೇ ಬೇಕು.
ಬೇಕು.
ಈಗ ಆ, ರಾಹುಲ್ ಗಾಂಧಿ ಏನ್ ಬೇಕಾಗಲ್ಲ?
ಈಗ ತಗೊಂಡು ಏನು ಮಾಡ್ತೀರಿ? ಈಗಾಗಲೇ ಕೊಟ್ಟಿದ್ದಾನಲ್ಲ, ಬರೀ ಹೆಣ್ಮಕ್ಳು ಬೇಕಂತೇಳಿ. ಈಗ ಬರೀ ಹೆಣ್ಮಕ್ಳು ಬೇಕಂತ ಕೊಟ್ಟಿದ್ದಾನಲ್ಲ, ಬರೀ ಹೆಣ್ಮಕ್ಳು ಬೇಕು.
ರಾಹುಲ್ ಗಾಂಧಿ ಮೊದಲೇ,
ರಾಹುಲ್ ಗಾಂಧಿ ಬೇಕಿತ್ತು ಮೊದಲು ಅವ್ರ ತಾಯಿ ಇದ್ದಾಗ ಜನಗಳಿಗೆ.
ಈಗಿಲ್ಲ, ಬೇಕಿಲ್ಲ.
ಈಗಿಲ್ಲಲ್ಲ, ಈಗಿಲ್ಲ. ಈಗ ತಗೊಂಡು ಏನು ಮಾಡ್ತೀರಾ ಅದನ್ನು? ಹಂಗಾಗಿದೆ.
ಯಾರು ಸುಭದ್ರವಾಗಿರ್ಲಿಕ್ಕೆ ಯಾವ ಯಾವ ರಾಜಕಾರಣಿ ಬಂದ್ರೆ ನಿಮಗೆ ಸೂಕ್ತ?
ನೋಡಪ್ಪ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೋದಿನೇ ಬಂದರೆ ಇದು ಒಂದು ಬಾರಿ ಅನುಕೂಲ ಆಗುತ್ತೆ ಎಲ್ಲರಿಗೆ. ಯಾಕಂತಂದರೆ ಈ ಕಾಂಗ್ರೆಸ್ ಪಾರ್ಟಿಗಳಲ್ಲಿ ಅಂತಂದರೆ ಈ ಜಾಸ್ತಿ ಹಿಂದೂ ಮತ್ತು ಮುಸಲ್ಮಾನ್ರಿಗೆ ಜಗಳ ಹಾಕಿ ಎಲ್ಲ ಕಾಂಗ್ರೆಸ್ಸು ಈ ರೀತಿ ಮಾಡ್ತಾಯಿದೆ. ಅದಕ್ಕೆ ಮೋದಿನೇ ಬಂದರೆ ಇದು ಒಂದು ಸರಿ ಅನುಕೂಲ ಆಗುತ್ತೆ ಎಲ್ಲರಿಗೆ.
ಮೋದಿನ ಯಾವ ಕಾರಣಕ್ಕೋಸ್ಕರ ಇಷ್ಟಪಡ್ತೀರಿ?
ಮೋದಿ ಯಾವ ಕಾರಣಕ್ಕಂತಂದರೆ ಅವನು ನಮ್ಮ ದೇಶಕ್ಕೆ, ನಮ್ಮ ಇಡೀ ಟೋಟ್ಲ್ ಇದಕ್ಕೆ ನಂಬರ್ ಒನ್ ಅವರೇ.
ದೇಶ ಉಳಿಸಿರೋದೊಂದು. ಹ್ಞೂ.
ಫಸ್ಟ್ನೇ ಸ್ಥಾನ ಇರೋದು ಅವ್ರಿಗೆ. ಯಾವ್ದು ಇಪ್ಪತ್ತೆಂಟ ಏನು ಹದಿನಾಲ್ಕು ದೇಶದಲ್ಲಿ ಅವರೇ ಪ್ರಥಮ ಬಾರಿ ಒಂದನೇ ಸ್ಥಾನಕ್ಕಿರೋದು. ಅದಕ್ಕೆ ಅವರಿದ್ರೇ ಚೆಂದ ಅಂತ.
ಒಟ್ಟು ನೀವು ದೇಶದ ಅಭಿವೃದ್ಧಿಗೋಸ್ಕರ ಅಥವಾ ದೇಶದ ರಕ್ಷಣೆಗೋಸ್ಕರ ಮೋದಿ ಬೇಕಂತ.
ರಕ್ಷಣೆಗೋಸ್ಕರನ ಮೋದಿ ಮೋದಿನೇ ಬೇಕು.
ಅಮ್ಮ, ನಿಮ್ಮ ಹೆಸರಮ್ಮ?
ತುಳಸಿಬಾಯಿ.
ಇವತ್ತು ಎರಡ್ ಸಾವಿರದ ಲೋಕಸಭಾ ಚುನಾವಣೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಇವತ್ತು ತುಳಸಿಬಾಯಿ ಅವರು ಆ, ಈ ದೇಶಕ್ಕೆ ಪ್ರಧಾನಿ ಯಾರಾದ್ರೆ ಚೆನ್ನಾಗಿ, ಯಾವ ಪಕ್ಷ ಬಂದ್ರೆ ಬೆ- ಆ, ಸುಭದ್ರವಾಗಿರುತ್ತೆ ಅಂತಂದು ಅವ್ರ ಕಡೆಯಿಂದನೇ ಕೇಳೋಣ. ಅಕ್ಕ, ಇವತ್ತು ಸರ್ಕಾರದಲ್ಲಿ ಯಾವ ಪಕ್ಷ ಬಂದ್ರೆ ನಿಮಗೆ ಸೂಕ್ತ?
ನಮಗೆ ಬಡವ್ರಿಗೆ ಕಾಂಗ್ರೆಸ್ಸಿಗೆ ಬಂದ್ರೇ ನಮಗೆ ಚೆನ್ನಾಗಿ. ಯಾಕಂದರೆ ಬಡವ್ರಿಗೆ ಅವ್ರು ಅಕ್ಕಿ ಕೊಟ್ಟಿದ್ದು ಫಸ್ಟ್ ಇಲ್ಲಿದ್ದಾನೆ, ಬಡವ್ರಿಗೆ ಸಂಪಾದಿಸಿದ್ದು ಫಸ್ಟ್ ಇಲ್ಲಿದ್ದಾನೆ. ಈಗೀಗ ಬಿ ಜೆ ಪಿ ಅಂತ ಇಂಥದ್ದು ಬಂದು ಇಷ್ಟು ದುಡ್ಡು ಕೊಡ್ತೀವಿ ಅಷ್ಟು ದುಡ್ಡು ಕೊಡ್ತೀವಿ ಅಂತಂದು ಹೇಳಿ ಎಲ್ಲರಿಗೂ ಇದು ಮಾಡಿದಲ್ಲ. ನಮಗೆ ಕಾಂಗ್ರೆಸ್ಸನ್ನೇ ಬೇಕು. ಕಾಂಗ್ರೆಸ್ಸಲ್ಲಿದ್ದೇನೆ ನಮಗೆ ಒಂದು ತುತ್ತು ಅನ್ನ ತಿಂದಿದ್ದೀವಿ. ಈಗ ಆದ್ರೂ ನಮಗೆ ಕಾಂಗ್ರೆಸ್ಸಿನೇ ಬೇಕು.
ಕಾಂಗ್ರೆಸ್ ಪಕ್ಷನೇ ಬರಬೇಕು.
ಹಾಂ, ಕಾಂಗ್ರೆಸ್ ಪಕ್ಷನೇ ಬೇಕು.
ರಾಜ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ದೇಶದಲ್ಲಿ ಸಮೇತ ಕಾಂಗ್ರೆಸ್ನೇ ಬರಬೇಕು.
ಕಾಂಗ್ರೆಸ್ಸಿನೇ ಬರಬೇಕು. ದೇಶದಲ್ಲಿ ಆಗಲಿ ನಮ್ಮ ಕರ್ನಾಟಕದ ಎಲ್ಲ ಆಗಲಿ ನಮ್ದು ಕಾಂಗ್ರೆಸ್ಸಿನೇ ಬೇಕು.
ಯಾಕಂದ್ರೆ ಮೋದಿನೇ ಬೇಕು, ಮೋದಿನೇ ಬೇಕು.
ಕಾಂಗ್ರೆಸ್ ಯಾಕೆ ಬೇಡ? ಬೇಡ.
ಕಾಂಗ್ರೆಸ್ ಯಾಕೆ ಸುಮ್ಮನೆ ಒಣ್ಣೆ ಇದು ಮಾಡ್ಕೊಂಡಿರ್ತಾರೆ ಅವರು, ಸುಮ್ಮನೆ ಉದ್ರಿ, ಯಾವುದು ಏನು ಗ್ಯಾರಂಟಿ ಇಲ್ಲ,
ಗ್ಯಾರಂಟಿ ಯಾವುದು ಇವತ್ತು ಕರ್ನಾಟಕದಲ್ಲಿ ಗ್ಯಾರಂಟಿ ಅಂತಂದು ಐದು ಯೋಜನೆಗಳು ಜಾರಿ ಮಾಡಿದ್ದಾರೆ.
ಯಾವುದಿಲ್ಲ.
ಇದನ್ನ ಎಲ್ಲ ಐದು ಯೋಜನೆಗಳು ಇವತ್ತು ಜಾರಿ ಮಾಡಿ ಸಾಕಷ್ಟು ಅನುಕೂಲ ಆಗಿದೆ ಅಂತಂದು ಎಲ್ಲ ಪಕ್ಷದವರು ಹೇಳ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಪಕ್ಷದವರು ಮತ್ತೆ ಆ, ಸಾಮಾನ್ಯ ಜನಗಳು ಸಮೇತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಏನಾಗೈತ್ರಿ ಅದು? ಒಂದು ಅಭಿವೃದ್ಧಿ ರೋಡ್ ಆಗಂಗಿಲ್ಲ, ಯಾವುದೊಂದು ಅಭಿವೃದ್ಧಿ, ನೀರಿನ ಫಜೀತಿ ಹಾಂ ಯಾವ್ದಾಗೈತೆ? ಏನು ಸರಾಯಿ ನೂರು ರೂಪಾಯಿ ತೊಂಬತ್ತು ರೂಪಾಯಿ ಇದ್ದಿದ್ದು ನೂರ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಮಾಡಿ. ಪ್ರತಿಯೊಂದು ಅಂಗಡಿ ಬೆಳೆ ಆಗಲಿ, ಯಾವ್ದು ಅಕ್ಕಿದಾಗಲಿ ಎಲ್ಲ ರೇಟು ಯಾವ್ದು ಕಡಿಮೆ ಐತೆ?
ಗ್ಯಾರಂಟಿ ಕೋಟಾನ ಕಮ್ಮಿ.
ಯಾವ್ದು ಕಡಿಮೆ ಇದ್ರೆ ಹೇಳು.
ಇವ್ರಿಗೆ ಕಿರಣ ಬರಲ್ಲಪ್ಪ ಇವ್ರಿಗೆ.
ರಾಹುಲ್ ಗಾಂಧಿ ಬರ್ಬೇಕು.
ಯಾಕೆ ಯಾಕೆ ರಾಹುಲ್ ಗಾಂಧಿ ಬೇಕು?
ಅವ್ರು ನಮಗೆ ಅನುಕೂಲ ಆಕತ್ತ.
ಅದೇ ಏನ್ ಏನೇನ್ ಏನೇನ್ ಅನುಕೂಲ ಆಗಿದೆ?
ಇಕ್ಕುರೆಲ್ಲ ಫ್ರೀ ಹಾಕ್ತಾರ ನಮಗೆ. ಅದು ಹತ್ತು ಒಂದು ತಿಂಗಳಿಂದ ಎರಡು ಸಲ ಹಾಕ್ತಾರ, ಅಕ್ಕಿ ಕೊಡ್ತಾರೆ, ಎಲ್ಲ ಕೊಡ್ತಾರ. ಹಾ, ಎಲ್ಲ ಕೊಡ್ತಾರೆ ನಮಗೆ. ಅದು ಬಂದ್ರೆ ಚೆನ್ನಾಗಿ. ಇವ್ರೇನ್ ಮಾಡ್ತಾರೆ? ಇವರೆಲ್ಲ ದುಡ್ಕೊಂಡು ತಿಂತಾರ ಬಿಜೆಪಿ ಅವರು. ಹಾ, ರಾಹುಲ್ ರಾಹುಲ್ ಗಾಂಧಿ ಬಂದ್ರೆ ಚೆನ್ನಾಗಿ ನಮಗೆ.
ಇವತ್ತು ಇವತ್ತು
ನಮಗೆ ಕಾಂಗ್ರೆಸ್ ಗೆಲ್ಬೇಕು.
ಕಾಂಗ್ರೆಸ್ ಗೆಲ್ಬೇಕು
ಹಾ, ಕಾಂಗ್ರೆಸ್ ಗೆಲ್ಬೇಕು.
ಅಂದ್ರೆ ರಾಹುಲ್ ಗಾಂಧಿ ಬಂದ್ರೆ ಬೇಕು.
ರಾಹುಲ್ ಗಾಂಧಿ.
ನಿಮ್ಮ ಹೆಸರು ಏನಮ್ಮ?
ಎಂ ಪಿ ಬಾಯ್.
ಎನ್ ಟಿ ಬಾಯ್.
ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿ. ಕಾಂಗ್ರೆಸ್ ಒಂದ್ಸಲ ನೋಡ್ಬೇಕು. ಹ್ಮ್ ಈಗ ಬಿಜೆಪಿ ಬಿಜೆಪಿ ನೋಡ್ಕೊಂತ ಹೋದ್ರೆ ಕಾಂಗ್ರೆಸ್ ನಾವು ಅದೆಲ್ಲ ಅಭಿವೃದ್ಧಿ ಕಾಣ್ಬೇಕಲ್ಲ. ಕಾಂಗ್ರೆಸ್ ಬಂದ್ರೆ ಒಳ್ಳೆ.
ಒಟ್ಟು ರಾಹುಲ್ ಗಾಂಧಿನೇ ಆಗ್ಬೇಕು.
ರಾಹುಲ್ ಗಾಂಧಿನೇ ಬರ್ಬೇಕು.
ದೇಶದಲ್ಲಿ ಯಾವ ಪಕ್ಷ ಬಂದ್ರೆ ಚೆನ್ನಾಗಿ?
ನಮಗಿದೆ ಕಾಂಗ್ರೆಸ್ ಮಾಡಿ.
ಹೌದಾ? ಈಗ ಮೋದಿ ಅವರು ಏನು ಮಾಡಿಲ್ವಾ?
ಮಾ ಏನು ಮಾಡಿಲ್ಲ, ಮಾಡ್ತೀವಿ ಅಂತೇಳಿ ಏನು ಮಾಡಲಿಲ್ಲ.
ಕಾಂಗ್ರೆಸ್ನಿಂದ ಏನು ಲಾಭ ಪಡೆದ್ರು?
ಲಾಭ ಈಗ ಅಲ್ಲಿದ್ದ ಲಾಭ ಇದೆ ನಮಗೆ. ಅಕ್ಕಿ ಇದು ಸರ್ಕಾರ ಕೊಡೋ ಅಕ್ಕಿ ಇಲ್ಲ, ಅಕ್ಕಿ ಕೊಡದೆ ಅಲ್ಲಿ ನಾಲ್ಕು ಕೆ ಜಿ ಅಕ್ಕಿ ನಾವು ಏನು ಮಾಡ್ಯಾರ ಮೊದಲು?
ಈಗ ನಿಮಗೆ ದೇಶದಲ್ಲಿ ಯಾವ್ದು ಬೇಕು?
ಅದೇ ಬೇಕು, ಕಾಂಗ್ರೆಸ್ ಪಕ್ಷನೇ ಬೇಕು, ರಾವಣ ಬೇಕು.
ರಾಹುಲ್ ಗಾಂಧಿನೇ.
ವಿಜಯ್ ಕುಮಾರ್.
ನಿಮಗೆ ದೇಶದಲ್ಲಿ ಇವತ್ತು ಬಿಜೆಪಿ ಪಕ್ಷ ಬಂದ್ರೆ ಚೆನ್ನಾಗ ಅಥವಾ ರಾಧ ಈ ಕಾಂಗ್ರೆಸ್ ಪಕ್ಷ ಬಂದ್ರೆ?
ಓನ್ಲಿ ಮೋದಿ, ಮೋದಿ ಮೋದಿ.
ಯಾವುದು? ಆ, ಯಾ- ಅಭಿವೃದ್ಧಿ ಯಾವ ರೀತಿಯಲ್ಲಿ ಮೋದಿ ಮಾಡ್ತಾರಂತಂದು
ಇಡೀ ವರ್ಲ್ಡ್ಗೆ ಗೊತ್ತೈತಲ್ಲ ಮೋದಿದು. ಮೋದಿನೇ ಇರ್ಬೇಕು ಮುಂದೆ.
ಮುಂದಿನ ದಿನದಲ್ಲಿ ಸಮೇತ ಅಲ್ಲಿ ಇವತ್ತು ಅಜ್ಜಿ ಈ ಯಾವ ಸರ್ಕಾರ ಬಂದ್ರೆ, ಬಿಜೆಪಿ ಸರ್ಕಾರ ಬಂದ್ರೆ ಚೆನ್ನಾಗನ ಅಥವಾ ಆ, ಕಾಂಗ್ರೆಸ್ ಪಕ್ಷ ಬಂದ್ರೆ ಆ, ಚೆನ್ನಾಗ ಅಂತ ಅನ್ನೋದ್ರ ಬಗ್ಗೆ ಅವ್ರ ಮೂಲಕನೇ ತಿಳಿಯೋಣ. ಅಮ್ಮ, ಇವತ್ತು ದೇಶದಲ್ಲಿ ಯಾವ ಪಕ್ಷ ಬಂದ್ರೆ ನಿಮಗೆ ಒಳ್ಳೇದಾಗುತ್ತಮ್ಮ?
ನಮಗೆ ಕಾಂಗ್ರೆಸ್ ಪಕ್ಷ ಬಂದ್ರೆ ಒಳ್ಳೇದಾಗ.
ಕಾಂಗ್ರೆಸ್ ಪಕ್ಷದಿಂದ ನೀವು ಏನೇನು ಲಾಭ ಪಡೆದಿದ್ದೀರಮ್ಮ?
ಕೊಡ್ತೀವಿ, ಕೊಟ್ಟಾರ ನಮಗೆ ಇವಾಗ ಸಂಬಳ.
ಏನ್ ಕೊಟ್ಟು?
ಒಂದು ತಿಂಗ್ ಒಂದು ವರ್ಷ ಆತು ಸಂಬಳ ಇಲ್ಲ, ನನಗೆ ಕಣ್ ಕಾಣೋದಿಲ್ಲ.
ಹ್ಮ್
ಹಾಂ, ಯಾರು ಮಾಡಿಸ್ತಾರಪ್ಪ ಅದನ್ನು?
ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ನೇ ಬೇಕು.
ಯಾರನ್ನ ಮಾಡಿಸ್ತಾರ ಅವರು? ಹ್ಞೂ.
ನಿಮ್ಮ ಹೆಸರಮ್ಮ?
ಸೀತಾಬಾಯಿ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐದು ಯೋಜನೆಗಳು ಜಾರಿಯಾಗಿದ್ದಾವೆ.
ಹಾಂ ಹ್ಞೂ.
ಆ ಯೋಜನೆಗಳಲ್ಲಿ ನೀವೇನನ್ನ ಪಡ್ಕೊಂಡಿದ್ದೀರಾ?
ನಾವೇನು ಪಡ್ಕೊಂಡಿಲ್ಲ.
ಈಗ ಎರಡ್ ಸಾವಿರ ರೂಪಾಯಿ ಕೊಡೋಂಥದ್ದು
ಕೊಡ್ತಾರೆ, ಎರಡು ಸಾವಿರ ರೂಪಾಯಿ ಕಾಂಗ್ರೆಸ್ನವ್ರು ಕೊಡ್ತಾರೆ ನಮಗೆ.
ಅದು ಕೊಡ್ತಾರೆ. ಆಮೇಲೆ ಕರೆಂಟಿಂದು ಅದನ್ನ
ಕರೆಂಟಿಂದು ಕೊಟ್ಟಾರ, ಬಸ್ ಚಾರ್ಜಿ ಫ್ರೀ ಬಿಟ್ಟಾರ, ಇನ್ನೇನು ಬೇಕು?
ಇವೆಲ್ಲ ಕಾಂಗ್ರೆಸ್ಲಿಂದ ಆದಂಥದ್ದು.
ಹಾಂ ಹಾಂ, ಕಾಂಗ್ರೆಸ್.
ದೇಶದಲ್ಲಿ ಯಾರು ಬ ಯಾವ ಪಕ್ಷ ಬಂದ್ರೆ ಚೆನ್ನಾಗಿ?
ಬಿ ಜೆ ಪಿ ಬಂದರೆ
ಬಿಜೆಪಿಯಿಂದ ಈಗ ಎಲ್ಲ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಕಡೆಗೂ ಕಾಂಗ್ರೆಸ್ ಬೇಕಂತ ಅಂತದಾರೆ.
ಇಲ್ಲ, ನಾವು
ಆಮೇಲೆ ನೆಕ್ಸ್ಟು ಆ, ಮೋದಿಯವರು ಅತಿ ಹೆಚ್ಚು ಯುವಕರು ಮೋದಿ ಮೋದಿ ಅಂತಿದ್ದಾರೆ. ಇವತ್ತು ನಿರುದ್ಯೋಗದಲ್ಲಿ ಜಾಸ್ತಿ ಹಿಂದುಳಿದಿದ್ದಾರೆ, ಅದ್ರ ಬಗ್ಗೆ ಏನು?
ಈಗ ನಿರುದ್ಯೋಗದಲ್ಲಿ ಅಂದರೆ ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡಿರೋದು ಕಾಂಗ್ರೆಸ್ ಸರ್ಕಾರ. ಈಗ ಜೆ ಡಿ ಎಸ್ ಅಂದರೆ ಜೆ ಇದು ಏನು ಜೆ ಡಿ ಎಸ್ ಆಗಲಿ ಮತ್ತು ಇನ್ನೂ ಬೇರೆ ಪಕ್ಷ ಯಾವ್ದಾರ ಆಗಲಿ, ಬಿ ಜೆ ಪಿನೇ ಪ್ರಬಲ ಆಗಿರೋ ಪಕ್ಷ. ದೇಶಕ್ಕಾಗಿ ಬಿ ಜೆ ಪಿನೇ ಬೇಕು, ನರೇಂದ್ರ ಮೋದಿನೇ ಬೇಕು. ರಾಜ್ಯ ಸರ್ಕಾರ ಆದ್ರೂ ಅಷ್ಟೇ ಬಿ ಜೆ ಪಿನೇ.
ಇವಾಗ ಮೂರ್ನಾಲ್ಕು ದಿವಸ ಮುಂದೆ ಅವ್ರು ಏನು ಮಾಡ್ಕೊಟ್ಟಿಲ್ಲ ನಮಗೆ ಬಿಜೆಪಿ. ನಮಗೆಲ್ಲ ಕಾಂಗ್ರೆಸ್ಸಿನೇ ಎಲ್ಲ ಮಾಡ್ಕೊಟ್ಟಿರೋದು.
ರಾಹುಲ್ ಗಾಂಧಿನೇ ಪ್ರಧಾನಿ ಆಗ್ಬೇಕು.
ಹಾ ಹಾ, ಅವನೇ ಆಗ್ಬೇಕಂತ ನಾವು ಆಸೆ ಪಡ್ತಾ ಇದೀವಿ.
ಈಗ ಮೋದಿ ಬೇಡ ಏನಮ್ಮ?
ನಮಗ್ ಬೇಡ ಮೋದಿ.
ಮ- ದೇಶ ದೇಶದಲ್ಲಿ ಎಲ್ಲರೂ ಮೋದಿ ಬೇಕು ಮೋದಿ ಬೇಕು ಅಂತ.
ಅವ್ರಿಗೆ ಅವ್ರಿಗೆ ಅವನು ಏನ್ ಮಾಡ್ಕೊಟ್ಟಿದಾನ ಅವ್ರಿಗೆ ಅವ್ರಿಗೆ ಬೇಕೇನ? ನಮಗೇನ್ ಇದೆ ಕಾಂಗ್ರೆಸ್ಸಿನೇ ಬೇಕು ನಮಗೆ.
ನಾವು ಹೆಣ್ಮಕ್ಳು ಕಾಂಗ್ರೆಸ್ನವರಿಗೆ ಓಟ್ ಹಾಕೋದು.
ನಮಗೆಲ್ಲ ಇವಾಗ ನೋಡೋದು ಬಸ್ ಫ್ರೀ ಮಾಡ್ಕೊಟ್ಟಿದ್ದವನೆ, ಮತ್ತೆ ಎರಡ್ ಸಾವಿರ ದುಡ್ಡು ಮಾಡಿದವನೆ, ಮತ್ತೆ ಇನ್ನ ನಮ್ಗೆ.